ಎಷ್ಟು ತಿಂಗಳು ಕರ?
ಆಗತ್ತೆ ಎಂಟು ತಿಂಗಳು ಒಂಬತ್ತು ತಿಂಗಳು ಆಗ್ತದೆ.
ಹಾಂ, ಎಂಟು ತಿಂಗಳಾಗಿದೆಯಾ? ಸರ್ ಹೇಳಿ, ನಿಮ್ಮ ಹೆಸರು ಹೇಳಿ.
ಮಂಜು ಅಂತ, ಇಲ್ಲಿ ದೊಡ್ಡಹಳ್ಳಿ,
ಮಂಜು. ಯಾವ ಊರು? ದೊಡ್ಡಹಳ್ಳಿ. ಅದೇ ಊರೇನಾ?
ಅದ್ರ ಪಕ್ಕ ಮೈ ಮೈಮಳ್ಳಿ.
ಮೈಮ್ನಹಳ್ಳಿ. ದೊಡ್ಡಹಳ್ಳಿಯಲ್ಲಿ ಇವರಿದಾರಲ್ಲ, ಪುಟ್ಟ ಬೀಜೋರಿ ಐತಲ್ಲ, ಗೊತ್ತಲ್ಲ ಅವ್ರಿಗೆ?
ಹಾಂ ಹಾಂ ಗೊತ್ತು ಗೊತ್ತು.
ಇದ್ರವನ ಇದು? ಇದು ನಿಮ್ಮದೇನಾ? ಎಷ್ಟು ತಿಂಗಳು ಫಲ ಇದು?
ಇವಾಗ ಮೂರು ತಿಂಗಳಾಗದೆ.
ಯಾವ ಊರಿಗೆ ಕೊಡಿಸಿದ್ರಿ?
ಇದು ಇದು ಇದ್ರ ಊರಲ್ಲಿ ಅದೇನೇ ಆಯ್ತೆ ಒಂದು ಅಲ್ಲೇ ಮಾಮೂಲಿ ಊರಲ್ಲ, ಲೋಕಲ್ ಒಂದು ಮಾಮೂಲಿ.
ಯಾವ ಊರಿ? ಅದೇ ಯಾವುದು ಅಂತ.
ಹೆಸರೇನಿಲ್ಲ ಅದಕ್ಕೆ ಬಂದು ಕೊಡ್ತೀವಿ. ಚೆನ್ನಾಗಿರೋ. ಹಾಂ,
ಅಲ್ಲಲ್ಲ, ಯಾವ ಊರ್ದು ಅಂತ.
ಇದು ನಮ್ಮೂರ್ದೇ.
ನಿಮ್ಮೂರಲ್ಲೇ ಇದಾ? ಆದ್ರ ಮಗಳೇನಾ ಅದು?
ಅದ್ರ ಮಗಳೇನೆ ಅದು.
ಓ, ಎಲ್ಲ ಮೂರು ಒಂದೇ ಮನೆದೇನೆ.
ಹಾಂ ಹಾಂ
ಆ ದೊಡ್ಡ ಮಗಳು ಇದೆ, ಆಮೇಲೆ ಇದು.
ಹಾಂ ಹೌದು.
ಹಾಂ ಹಾಂ. ಇದು ಒಂಟಿ ಬಂದರೂ ಕೊಡ್ತೀರಾ?
ಹಾಂ, ಒಂಟೆ ಮೇಲೆ ಕೊಡ್ತೀವಿ.
ಮೊಬೈಲ್ ನಂಬರ್ ಹೇಳಿ.
Mobile number nine seven three one five eight seven two three zero three zero.
ಹಾಂ ಹಾಂ seven two three zero. ಹೆಣ್ಗರ ಅಲ್ಲ, ಚೆನ್ನಾಗಿ ಹುಟ್ಟೈತೆ.
ಹಾಂ, ಏನು
ಯಾಕೆ ಇದೇ ಕೊಂಬೆ ಬಂದಿಲ್ವಲ್ಲ?
ಇವಾಗ ಒಂದು ಸ್ವಲ್ಪ ಎಲ್ಲ ಇದು ಮಾಡ್ಕೊಂಡು ಬರ್ತದೆ ಕಮ್ಮಿ.
ಹಾಂ, ಅಲ್ಲ, ಏಳೆಂಟು ತಿಂಗಳಿಗೆ ಬರಬೇಕಿತ್ತು. ಹಾಲು ಎಷ್ಟು ಬರುತ್ತಾ ಸಾ
ಮೂರು ಲೀಟ್ರ್ ಬರುತ್ತೆ.
ಎಳಗರಲ್ಲಿ ಇವಾಗ?
ಇವಾಗ ಎರಡು ಲೀಟ್ರು, ಒಂದೂವರೆ ಲೀಟ್ರ್ ಹಿಂಗೆ.
ಹಾಂ ಹಾಂ. ಸ್ನೇಹಿತರ ಜೊತೆ ಬಂದಿದ್ದೀರಾ?
ಹಾಂ ಹಾಂ ಬಂದಿದ್ದೀವಿ.
ಸ್ನೇಹಿತರ ಜೊತೆ ಬಂದಿದ್ದೀರಾ?
ಇಲ್ಲಿ ಕಟ್ಟಿದ್ದೀವಿ ನಮ್ಮ ಇಲ್ಲೂ ಅವೆ.
ಇದ್ಯಾರ್ದು?
ಈ ಕಡೆ ನಮ್ಮ ಇವು ಎರಡು, ಈ ಕಡೆ ಈ ಕಡೆ.
ಓ, ಒಟ್ಟು ಐದು ದನಗಳು.
ಹಾಂ, ಈ ಕಡೆ ನೋವೆ, ಅಲ್ಲೂ ಅವೆ ಇನ್ನು ಮುಂದಕ್ಕೆ.
ಹಾಂ ಹಾಂ. ಅವು ಬೇರೆನಾ?
ನಾವು ಬೇರೆ.
ಎಲ್ಲಿ ಸ್ವಾಮಿ ಸ್ವಲ್ಪ ಎಷ್ಟೆಲ್ಲಾಗವೆ ಕಟ್ಸುಗಳ? ಎಷ್ಟೆಲ್ಲಾಗವೆ?
ಎರಡಲ್ಲು
ಏನು ಹೇಳ್ತಾ ಇದ್ದೀರಾ?
ತೊಂಬತ್ತೈದು ಹೇಳ್ತಾ ಇದ್ದೀನಿ.
ಮೊಬೈಲ್ ನಂಬರ್ ಹೇಳಿ. ಗೊತ್ತಿಲ್ವಾ?
ಇಲ್ಲ ಕಣ ಬಾಯ್ದಿಲ್ಲ.
ಬಾಯಲ್ಲಿಲ್ವಾ?